मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಯುದ್ಧ ವಿಮಾನಗಳನ್ನ ಹೊತ್ತು ಸಾಗುವ I N S ವಿಕ್ರಾಂತ್ಗಾಗಿ ಇಪ್ಪತ್ತಾರು ರಫೇಲ್ ಎಂ ಜೆಟ್ ಖರೀದಿಸೋಕೆ ಅರವತ್ನಾಲ್ಕು ಸಾವಿರ ಕೋಟಿ ಒಪ್ಪಂದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಭದ್ರತೆಯ ಸಂಪುಟ ಸಮಿತಿ ಇವತ್ತು ಒಪ್ಪಿಗೆಯನ್ನ ಕೊಟ್ಟಿದೆ. ಈ ವಿಮಾನಗಳು ಮುಂದಿನ ಐದು ವರ್ಷಗಳಲ್ಲಿ ಭಾರತೀಯ ನೌಕಾಪಡೆಯನ್ನ ಸೇರುತ್ತವೆ. ಈ ಕುರಿತು ಭಾರತ ಮತ್ತು ಫ್ರಾನ್ಸ್ ನಡುವೆ ಒಪ್ಪಂದ ನಡೆಯಲಿದೆ. ಈ ಒಪ್ಪಂದದ ಅಡಿ ಭಾರತೀಯ ನೌಕಾದಳ ಪೂರಕ ಉಪಕರಣಗಳಾದ ಶಸ್ತ್ರಾಸ್ತ್ರ ವ್ಯವಸ್ಥೆಯನ್ನ ರಫೇಲ್ ಜೆಟ್ ತಯಾರಿಕಾ ಕಂಪನಿಯಾದ ಡಸಾಲ್ಟ್ ಏವಿಯೇಷನ್ ನಿಂದ ಖರೀದಿ ಮಾಡುತ್ತೆ. ಈವರೆಗೂ ಭಾರತೀಯ ವಾಯುಸೇನೆಯ ಮೂವತ್ತಾರು ರಫೇಲ್ ಯುದ್ಧ ವಿಮಾನಗಳನ್ನ ಖರೀದಿಸಿದೆ. ಭವಿಷ್ಯದಲ್ಲಿ ಕನಿಷ್ಠ ಎರಡು ಸ್ಕ್ವಾಡನ್ ಎರಡು ಸ್ಕ್ವಾಡನ್ ಅಷ್ಟಂದ್ರೆ ಒಂದು ಸ್ಕ್ವಾಡನ್ ಅಲ್ಲಿ ಹದಿನೆಂಟು ಯುದ್ಧ ವಿಮಾನಗಳಿರ್ತವೆ. ರಫೇಲ್ ಆ ಈಗ ಮುಂದಿನ ದಿನಗಳಲ್ಲಿ ಎರಡು ಸ್ಕ್ವಾಡನ್ ಅಷ್ಟು ರಫೇಲ್ ಜೆಟ್ಗಳನ್ನ ಖರೀದಿಸುತ್ತೆ ಅಂತ ಹೇಳಲಾಗ್ತಿದೆ. ಕಳೆದ ಐದು ವರ್ಷಗಳಲ್ಲಿ ಯುದ್ಧ ವಿಮಾನಗಳ ಖರೀದಿಯಲ್ಲಿ ಭಾರತ ಮತ್ತು ಫ್ರಾನ್ಸ್ ಈ ಈ ಒಂದು ಸಂಬಂಧವನ್ನ ಸುಧಾರಿಸ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಜುಲೈನಲ್ಲಿ ನಡೆದ ಭಾರತ ಮತ್ತು ಫ್ರಾನ್ಸ್ ನಡುವಿನ ಒಪ್ಪಂದದಂತೆ ಜೆಟ್ ಮತ್ತು ಹೆಲಿಕಾಪ್ಟರ್ ಎಂಜಿನ್ಗಳನ್ನ ಜಂಟಿ ಪಾಲುದಾರಿಕೆಯಲ್ಲಿ ಅಭಿವೃದ್ಧಿಪಡಿಸುವ ಕುರಿತು ಒಪ್ಪಂದ ನೆರವೇರಿತ್ತು. ಫ್ರಾನ್ಸ್ನ ನೌಕಾದಳದ ಸಹಕಾರದಲ್ಲಿ ಭಾರತದ ಮಜಂಗಾವ್ ಡಾಕ್ ಲಿಮಿಟೆಡ್ ವತಿ ವತಿಯಿಂದ ಆರು ಸ್ಕಾರ್ಪಿನ್ ಜಲಂತರಗಾಮಿಗಳನ್ನ ಅಭಿವೃದ್ಧಿಪಡಿಸಿದೆ. ಒಟ್ಟು ಇವತ್ತು ಮೋದಿಯವರು ಅರವತ್ನಾಲ್ಕು ಸಾವಿರ ಕೋಟಿಯಷ್ಟು ಒಪ್ಪಂದಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ. ಆದ್ರೆ ಇದೇ ರಫೇಲ್ ಯುದ್ಧ ವಿಮಾನ ಖರೀದಿಯಲ್ಲಿ ಅಕ್ರಮ ಆಗಿದೆ ಅಂತ ಹೇಳಿ ಈ ಹಿಂದೆ ಮೋದಿ ಸರ್ಕಾರ ಬರೋಕ್ಕೂ ಮುನ್ನೆ ಮುನ್ನ ಈ ವಿಚಾರವನ್ನ ದೊಡ್ಡ ಇಶ್ಯೂ ಮಾಡಿತ್ತು. ಇವತ್ತು ಅದೇ ಕಂಪನಿಯ ಜೊತೆ ಇವತ್ತು ಆ ರಫೇಲ್ ಅದೇ ಯುದ್ಧ ವಿಮಾನಗಳನ್ನ ಇವರು ಖರೀದಿ ಮಾಡ್ತಾ ಇದ್ದಾರೆ. ಇವ್ರು ಮಾಡಿದ್ರೆ ಮಾತ್ರ ಎಲ್ಲಾ ಆಚಾರ, ಉಳಿದವ್ರು ಮಾಡಿದ್ರೆ ಅನಾಚಾರ ಅನ್ನೋದನ್ನ ಇನ್ನೊಂದ್ಸರಿ ಹೇಳಿದೆ. ಆದ್ರೆ ಗೋಧಿ ಮೀಡಿಯಾಗಳು ಈ ಹಿಂದೆ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಏನೆಲ್ಲ ಒಂದು ಕ್ರಾಂತಿ ನಡೆಸಿತ್ತು ಬಿಜೆಪಿ ಅನ್ನೋದನ್ನ ಏನೋ ಅಕ್ರಮ ಆಗ್ಬಿಟ್ಟಿದೆ ಅನ್ನೋದನ್ನ ಹೇಳಿತ್ತು. ಅದನ್ನ ಗೋಧಿ ಮೀಡಿಯಾ ಇವತ್ತು ಹೇಳಿಲ್ಲ. ಕೇವಲ ಇವತ್ತು ಒಂದು ಒಪ್ಪಂದ ಆಗಿದೆ ಅಂತ ಮಾತ್ರ ಹೇಳ್ತಿದೆ. ಇಷ್ಟು ದೊಡ್ಡ ಮೊತ್ತದ ಒಪ್ಪಂದ ಯಾವ ಯಾವೆಲ್ಲ ವಿಚಾರಗಳನ್ನ ಒಳಗೊಂಡಿದೆ, ದೇಶಕ್ಕೆ ಏನ್ ಅನುಕೂಲ ಆಗುತ್ತೆ, ಈ ಯಾವ ಮಾಹಿತಿಯನ್ನ ಆಳುವ ಸರ್ಕಾರ ಕೊಟ್ಟಿಲ್ಲ. ಇಷ್ಟು ದೊಡ್ಡ ದೊಡ್ಡ ಆರು ಅರವತ್ನಾಲ್ಕು ಸಾವಿರ ಕೋಟಿ ಒಪ್ಪಂದಕ್ಕೆ ಓಕೆ ಅಂದಿದ್ದಾರೆ. ಆದ್ರೆ ಭಾರತದ ಜನತೆಗೆ ಅದ್ರ ಬಗ್ಗೆ ಅತಿ ಹೆಚ್ಚಿನ ಮಾಹಿತಿಯನ್ನ ಕೊಡದೇ ಇರೋದು ಮೋದಿ ಸರ್ಕಾರದ ಒಂದು ಗೌಪ್ಯ ಸರ್ಕಾರ. ಇದು ಸರ್ಕಾರ ಪ್ರಜಾಪ್ರಭುತ್ವದ ಅಡಿಯಲ್ಲಿ ನಡೆದೇ ಇರುವಂತ ಗೌಪ್ಯ ಸರ್ಕಾರ ಅಂತ ಇಲ್ಲಿ ನಾವು ಇದನ್ನ ನೋಡಬಹುದಾಗಿದೆ. ಇದಾಗಿತ್ತು ಅಪ್ಡೇಟ್ಸ್ ನಲ್ಲಿ ಹೇಳಿದೀನಿ. ಮತ್ತೊಂದು ಸ್ಟೋರಿ ನಿಮ್ಗೆ ಹೇಳ್ತೀನಿ. ಅಲ್ಲಿವರೆಗೂ SION kannadaವನ್ನ ನೋಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಮುಕ್ತ ಪತ್ರಿಕೋದ್ಯಮದಲ್ಲಿ ಮಾತ್ರ ನಿಮ್ಗೆ ಮುಕ್ತವಾಗಿ ವಿಚಾರಗಳನ್ನ ಹೇಳೋಕೆ ಸಾಧ್ಯ ಆಗ್ತದೆ. ಆದ್ರಿಂದ ನಿಮ್ಮೆಲ್ಲ ಸ್ನೇಹಿತರಿಗೂ ನಮ್ಮ ಚಾನೆಲ್ ಲಿಂಕ್ ಅನ್ನ ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿಸಿ ದಯವಿಟ್ಟು. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.